ಹರಳಯ್ಯನ ಮಗನಿಗೆ ಮಧುವರ್ಷನ ಮಗಳನ್ನು ಕೊಟ್ಟು ಲಗ್ನ ಮಾಡಿದಾಗ ಕಲ್ಯಾಣವು ಕಟಕರ ಬೀಡಾಗ್ಯದ. ತಮಗೆಲ್ಲ ತಿಳಿದಂತ ವಿಷಯ. ಅದು ಏನು ತೋರಿಸ್ತದ ಅಂತಂದ್ರ, ಬಸವಣ್ಣ ಲೋಕವೇ ನನ್ನ ಮನೆ, ಮಾನವ ಕುಲ ಒಂದೇ ಕುಲ ಅಂತ ಸಾರ್ಯಾನ. ಇದು ಜಗತ್ತಿಗೆ ಅನ್ವಯ ಆಕ್ಕತ್ತೋ ಇಲ್ಲೋ ವಿಚಾರ ಮಾಡ್ರಿ. ಇವತ್ತ ಈ ಜಗತ್ತು ದೇಶದೊಳಗ ಬೌಂಡ್ರಿಗಳನ್ನ ಹಾಕಿಕೊಂಡು, ಇವತ್ತ ಯುದ್ಧ ಸಾಮಗ್ರಿಗಳನ್ನ ಹೆಚ್ಚಿಸಿಕೊಂಡು, ನಾ ಮುಂದೆ ನಾಂದು ಹೆಚ್ಚು ನಿಂದು ಹೆಚ್ಚು ಅಂತ ತಿಳ್ಕೊಂಡು ಕೊಲೆ, ಸುಲಿಗೆ, ದಬ್ಬಾಳಿಕೆ, ಅನ್ಯಾಯ, ಅತ್ಯಾಚಾರ, ಭ್ರಷ್ಟಾಚಾರದ ತೊಡಗ್ಯಾವ. ಇದಕ್ಕೆಲ್ಲ ಉತ್ತರ ಕೊಟ್ಟಂತ ಧೀರ ಯಾರಾದ್ರೂ ಇದ್ರ ಅದು ಬಸವಣ್ಣ. ಅಂತ ಬಸವಣ್ಣನ ತತ್ವಜ್ಞಾನ ಯಾವಾಗ 12ನೇ ಶತಮಾನದೊಳಗೆ ನಾವು ಕಳ್ಕೊಂಡಿವಿ, ಮತ್ತೆ ಜಾಗೃತರಾಗಿ ಇವತ್ತ ಪ್ರಜಾಪ್ರಭುತ್ವದ ವ್ಯವಸ್ಥೆಯೊಳಗೆ ನಾವು ಬಂದು ಕುಂತೀವಿ. ಇವತ್ತು ಈ ಒಂದು ಅವಸ್ಥೆಯೊಳಗ ನಾವು ಯಾವ ರೀತಿ ಇವತ್ತ ನಾನು ಬೆಳೆದಂಥದ್ದು ಇಂಚಿಗೇರಿ ಅಧ್ಯಾತ್ಮ ಸಂಪ್ರದಾಯ, ಅದರೊಳಗ ಶ್ರೀ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರರು. ದೇಶದ ಸಲುವಾಗಿ ಸಾವಿರ ಸಾವಿರ ಜನರನ್ನ ಹುರುಪುಗೊಳಿಸಿ ದಕ್ಷಿಣ ಭಾರತದೊಳಗ ಅವರ ಹೆಸರನ್ನ ಕೇಳಿದ್ರೆ ಬ್ರಿಟಿಷರ ಕುದುರೆ ನೀರು ಕುಡಿತಿದ್ದಿಲ್ಲ ಅಂತ ಹೇಳ್ತಾರ. ಅಂತ ಮಾಧವಾನಂದ ಪ್ರಭುಜಿಯವರು 32,000 ಗಟ್ಟಲೆ ಅಂತರ್ಜಾತೀಯ ಅಂತರ್ಧರ್ಮೀಯ ವಿವಾಹಗಳನ್ನು ಮಾಡ್ಯಾರ. ಯಾವ ತತ್ವದ ತಳಹದಿ ಮೇಲಪ್ಪ ಅಂದ್ರ ಬಸವಣ್ಣೇನ ಕಾರ್ಯ ಮಾಡಿದ್ದೋ ಅದನ್ನ ಪ್ರತ್ಯಕ್ಷ ಆಚರಣೆಯೊಳಗೆ ತಂದಾರ. ಇದೇಗ ನಾವು ಸಂಗಮೇಶ್ವರ ಮಹಾರಾಜರ ಒಂದ ಚಿತ್ರದ ಮೂಲಕ ಅವರ ಚರಿತ್ರೆಯ ಒಂದು ಪುಸ್ತಕವನ್ನ ಗಣ್ಯಮಾನ್ಯರಿಗೆ ನಾವು ಹಂಚಿದೀವಲ್ಲ, ಅಂತ ಸಂಗಮೇಶ್ವರ ಮಹಾರಾಜರು ಉಚ್ಚ ಕುಲದ ಹಿರೇಮಠ ಮನೆತನದೊಳಗ ಹುಟ್ಟಿದರು. ಆದ್ರ ಅವರು ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರನ್ನ ಗುರುವನ್ನಾಗಿ ಸ್ವೀಕಾರ ಮಾಡಿದರು. ಅವ್ರ ಗುರುವಿನ ಮೇಲೆ ಎಂತ ನಂಬಿಕೆ ಇಟ್ಟಿದ್ರಂದ್ರ, ಗುರು ಅಂದ್ರ ಪ್ರತ್ಯಕ್ಷ ಪರಬ್ರಹ್ಮ, ಅವ ಏನ್ ಮಾಡಬಲ್ಲ ಅನ್ನೋದನ್ನ ಅವ ತಿಳ್ಕೊಂಡಿದ್ದ ಅಂತ ತಿಳ್ಕೊಂಡು ಅವ ಯಾವ ರೀತಿ ಗುರುವಿನಿಂದ ಉಪದೇಶ ಪಡ್ಕೊಂಡು ಆ ಉಪದೇಶವನ್ನ ಯಾರಿಗೆ ಮೊದಲು ಹಂಚಿದಂತಂದ್ರ ಹರಿಜನ, ಗಿರಿಜನ, ದುರ್ಬಲರು, ಹೇಳಿ ಏನು ಸಾಮಾನ್ಯರು, ಪಾಪಿಗಳು, ಪರದೇಶಿಗಳು, ಪ್ರತಿಯೊಬ್ಬರಿಗೂ ಆ ಉಪದೇಶ ಮುಟ್ಟಿಸಿದ. ಮುಟ್ಟಿಸಿ ಅವರು ಸೇವಾ ಮಾಡಿ ಇವತ್ತು ಸಂಗಯ್ಯಪ್ಪ ಹಿಪ್ಪರಗಿ ಕ್ಷೇತ್ರದೊಳಗೆ ದೇವರಾಗಿ ಕುಂತಾನ. ಕಾಮಧೇನು ಕಲ್ಪವೃಕ್ಷ ಅಂತಾರ. ಇವತ್ತು ಅಂದ್ರ ಇದು ತತ್ವಜ್ಞಾನವನ್ನ practice is real test of knowledge ಅಂತಾರಲ್ಲ, ಆಚರಣೆಯೊಳಗೆ ತರುವಂತ ಪದ್ಧತಿಯನ್ನ ಹಾಕಿಕೊಟ್ಟಾರ. ಶರಣರ ಜೀವನದೊಳಗ ಅವರು ಕಂಡುಕೊಂಡಂತಂದ ಇವತ್ತೇನು ವಿಜ್ಞಾನ ಕಂಡು ಹಿಡಿಯಾಕ ಹೊಂಟದ್ಲ, ಆ ವಿಜ್ಞಾನವನ್ನ ಶರಣರು ಆಗಲೇ ಕಂಡುಕೊಂಡಿದ್ರು ಅಂಥೇಳಿ ಅವ್ರ ವಚನಗಳಲ್ಲೇ ನಮಗೆ ಸಿಗ್ತಾ ಇದೆ. ಅಲ್ಲಂ ಪ್ರಭುದೇವ್ ಬರಿತಾನ, ಮನದ ಕೊನೆಯ ಮೊನೆಯ ಮೇಲೆ ನೆನೆದ ನೆನಹು ಜ್ಞಾನ ಜ್ಯೋತಿಯ ಉದಯ. ಅದು ಎಲ್ಲಿ ನೆನಿಬೇಕಪ್ಪ, ಎಲ್ಲಿ ಧ್ಯಾನ ಮಾಡಬೇಕು? ಮನಸ್ಸಿನ ಕೊನೆ. ಮನಸ್ಸಿನ ಕೊನೆ ಎಲ್ಲಿ ಸಿಗ್ತದ? ಮನಸ್ಸು ಎಲ್ಲಿ ಹುಟ್ಟತದ? ನಾ ಉಸಿರು ತಗೊಂಡೆ ಅಂದ್ರೆ ಜೀವನ್ ತಕ್ಕನ, ನಾ ಜೀವನ್ ತಕ್ಕನ ಅರ್ಥಾರ್ಥ ಚೈತನ್ಯ ಮೂಡ್ತದ. ಆ ಚೈತನ್ಯದೊಳಗೆ ಸಂಕಲ್ಪ ಮೂಡ್ತದ. ಸಂಕಲ್ಪದೊಳಗೆ ಅಹಂಕಾರದ ಮೂಡಿತಂದ್ರ ಸಂಕಲ್ಪ ಹೋಗಿ ವಿಕಲ್ಪ ಆಕತಿ. ವಿಕಲ್ಪ ಆತರ ಕಲ್ಪನಾ ತಯಾರಾಕತಿ. ನಮ್ಮ ಆತ್ಮಶಕ್ತಿಯ ವಿಕಾರ ಹೊರಗೆ ಬರ್ತತಿ. ಅದಕ್ಕ ಮನ ಅಂತಾರ. ಆ ಮನಸ್ಸು ಹೊರಗೆ ಬತ್ತಂದ್ರ ಎಲ್ಲಿ ಹೋಗೈತಿ ನೋಡ್ರಿ ನಿಮ್ಮ ಮನಸ್ಸೀಗ. ಭಾಳ ಸಮಯ ಆಗೈತಿ, ಇವ್ರೇನ್ ಮಹಾರಾಜ ಶುರು ಮಾಡ್ರು ಯಾವಾಗ ಬಿಡ್ತಾರ ಅಂತತಿ. ಒಂದ್ ಕಡೆ ಹೊಟ್ಟೆ ಹಸುವಾಗ್ಯಾವ ಅಂತೇಳಿ ಊಟದ ಕಡೆ ಹೋಗ್ಕತಿ. ಈ ಮನಸ್ಸಿನೊಳಗೆ ಅಗಾಧವಾದಂಥ ಶಕ್ತಿ ಅದ, ಸಾಮರ್ಥ್ಯ ಅದ. ಅದೇ ಮನಸ್ಸನ್ನು ವಾಪರಿಸಿಕೊಂಡು ಮಹಾತ್ಮರಾಗ್ಯಾರ, ಮಹಾಜ್ಞಾನಿಗಳಾಗ್ಯಾರ, ವಿಜ್ಞಾನಿಗಳಾಗ್ಯಾರ. ಆದ್ರೆ ಅದೇ ಮನಸ್ಸನ್ನ ವಿಷಯದೊಳಗೆ ತೊಡಗಿಸಿಕೊಂಡು ನಿಕೃಷ್ಟರಾಗ್ಯಾರ, ಹೇಡಿಗಳಾಗ್ಯಾರ, ದುರ್ಬಲರಾಗ್ಯಾರ, ಕುಹಕರಾಗ್ಯಾರ, ಭ್ರಷ್ಟಾಚಾರಿಗಳಾಗ್ಯಾರ, ಅಧರ್ಮಿಗಳಾಗ್ಯಾರ. ಅದಕ್ಕ ಅಂಥ ಮನಸ್ಸಿಗೆ ಅಲ್ಲಂ ಪ್ರಭು ಹೇಳ್ತಾನ, ಏನ್ ಮಾಡ್ಬೇಕಂತಂದ್ರ ಮನದ ಕೊನೆಯ ಮೊನೆಯ ಮೇಲೆ ನೆನೆದ ನೆನಹು. ಎಂಥ ನೆನವು? ಮನಸ್ಸಿನ ಕೊನೆ, ಹೊರಗೆ ಹೋದಂತ ಮನಸ್ಸು, ಬಹಿರ್ಮುಖಿ ಆದಂತ ಮನಸ್ಸು ನಮಗೆಲ್ಲರ ಅದ್ರ ಕೊನೆ ಸಿಗ್ತತೇನೋ? ಸಿಗುವುದಿಲ್ಲ. ಅದು ಎಲ್ಲಿ ಹುಟ್ಟ್ಯದ ಅಲ್ಲಿ ಒಂದು ಕೊನೆ ಅದ, ಅಲ್ಲಿ ಸಿಗ್ತದ. ಅದೆಲ್ಲಿ ಹುಟ್ಟ್ಯದ? ನಮ್ಮ ಅಂತರಂಗದೊಳಗೆ ಹುಟ್ಟ್ಯದ. ನಮ್ಮ ಅಂತರಂಗದೊಳಗೆ ಅದ್ರ ಕೊನೆ ಮೊನೆ ಸಿಕ್ತಂದ್ರ ಅಲ್ಲಿ ನೆನೆದಂತ ನೆನಹು ಏನಾಕತಿ ಅಂತ ಕೇಳಿದ್ರ ಜ್ಞಾನ ಜ್ಯೋತಿಯ ಉದಯ. ಜ್ಞಾನ ಜ್ಯೋತಿ ಉದಯ ಆಕತಿ ಅಂತ. ಅದು ಎಂಥ ಜ್ಯೋತಿ ಅಂತ ಕೇಳಿದ್ರ ಭಾನುಕೋಟಿ ಪ್ರಭೆಯ ಮೀರಿ ಒಂದು ಸೂರ್ಯನ ಬೆಳಕು ಇವತ್ತಿಷ್ಟು ಪ್ರಖರವಾಗ್ಯದ. ಕೋಟಿ ಸೂರ್ಯರ ಉದಯವಾದ್ರ ಏನಾಕತಿ, ಎಂಥ ಬೆಳಕು ಆಕತಿ ನೋಡ್ರಿ. ಭಾನುಕೋಟಿ ಪ್ರಭೆ ಮೀರಿ ಅದೇನಂತಂದ್ರ ಸ್ವಾನುಭವದ ಉದಯ. ತನ್ನ ಸ್ವ ಅನುಭವ ಅಂತ ನಾವು ಸ್ವ ಅನುಭವ ಅಂತಾನ. ಅದು ಏನಂತ ಕಂಡು ಹಿಡಿದಾರಪ್ಪ ಅಂದ್ರ ಮಹಾ ಬೆಳಕು.
ಇದು ಇವತ್ತು ವಿಜ್ಞಾನ, ಇವತ್ತ ಈ ಜಗತ್ತಿನ ಈ ಬ್ರಹ್ಮಾಂಡದ ಮೂಲ ವಸ್ತು ಏನಪ್ಪಾ ಅಂತ ಕಂಡುಹಿಡಿಯಾಕ ಹೋಗಿ ಕೊನೆಗೆ ಗಾಡ್ ಪಾರ್ಟಿಕಲ್ ಅಂತ ಹೇಳ್ಕೊಂಡ ಬೆಳಕನ್ನ ಕಂಡಾರ. ಇವತ್ತು ವಿಜ್ಞಾನ ತುತ್ತು ತುದಿಗೆ ಹಿಂಗೇನು ಮುಟ್ಟ್ಯದ, ಇದನ್ನ ಆಗಲೇ ಶರಣರು ಕಂಡಿದ್ರು. ಇದು ಸಾಧ್ಯದ ಅನ್ನೋದನ್ನ ತಗೊಂಡು ಕಂಡಾರ. ಅದು ಎಂಥದಪ್ಪ ಸಾಧ್ಯತೆಯನ್ನು ಮಾಡ್ಕೋಬೇಕಂದ್ರೆ, ನನಗೆ ಸಮಯ ಬಹಳ ಕಡಿಮೆ ಅದ, ಬಹಳ ಎಕ್ಸ್ಪ್ರೆಸ್ ವಿಚಾರವನ್ನು ವ್ಯಕ್ತ ಮಾಡ್ತಾ ಇದ್ದೀನಿ. ಶರಣರು ಇಂಥ ಒಂದು ವಿಜ್ಞಾನದೊಳಗೆ ಸಹಿತ ಮುಂದುವರೆದಿದ್ರು, ಈ ಜಗತ್ತಿನ ಈ ಬ್ರಹ್ಮಾಂಡದ ರಹಸ್ಯವನ್ನು ತಿಳ್ಕೊಂಡಿದ್ರು. ಆ ರೀತಿಯಾಗಿ ತಿಳ್ಕೊಂಡಂತ ವಿಜ್ಞಾನವನ್ನ ಜ್ಞಾನದ ರೂಪದೊಳಗ, ಸಹಜ ಶಬ್ದದೊಳಗ, ವಚನದೊಳಗ ವ್ಯಕ್ತ ಮಾಡಿದ್ರು. ಇವತ್ತ ಜಗತ್ತಿನೊಳಗ ಏನಾದ್ರೂ ಏನು ಅಧ್ಯಾತ್ಮ ಅಂತೀರಿ, ತತ್ವಜ್ಞಾನ ಅಂತೀರಿ, ಅದು ಶರಣರ ವಚನಕ್ಕ ಸರಿ ಸಾಟಿ ಆಗುವುದಿಲ್ಲ ಅಂತ ಸಿದ್ಧ ಆಕತಿ. ಅದನ್ನ ಬಸವಣ್ಣವರು ನಮಗೆಲ್ಲ ಹಾಕಿಕೊಟ್ಟಾರ. ಅದಕ್ಕೆ ನಾವೇನು ಮಾಡ್ತಕ್ಕದ್ದು ಅಂತ ಕೇಳಿದ್ರೆ, ಒಂದ ಒಂದು call him by any name but is one. ದೇವರನ್ನ ನೀ ಬೇಕಾದ ಹೆಸರಿನಿಂದ ಕೂಗು, ಒಬ್ಬನೇ ಇದ್ದಾನ. ಇದು ಸತ್ಯ. ಎಲ್ಲಾ ಧರ್ಮದವ್ರು ಹೇಳ್ತಾರ, ಎಲ್ಲಾರು ಹೇಳ್ತಾರ. ಆದ್ರ ಮಾಡ್ತಾರೇನು? ಇವತ್ತ ನೀವು ಏನಂತೀರಿ ಅನ್ರಿ, ದೇವರನ್ನ ನೀವು ಹೆಸರಿನಿಂದ ಕೂಗಿದ್ರ ಓ ಅಂತಾನ. ಎಲ್ಲಿ ಓ ಅಂತಾನ? ನಮ್ಮ ಅಂತರಂಗದಾಗ ಓ ಅಂತಾನ. ನಕ್ಕಿ ಓ ಅಂತಾನ. ನನಗ ನೀ ಪ್ರಭು ಅಂತ ನೀವು ಅದರಿದರ ಓ ಅಂತಾನ. ಪರಮಾತ್ಮ ಓ ಅನ್ನೋದಲ್ಲ ಅತಾನ. ಎಲ್ಲಿದಾನವ? ನನ್ನ ಆತ್ಮನ ಪರಮಾತ್ಮ, ನನ್ನ ಆತ್ಮನ ದೇವರು. ಆ ದೇವರನ್ನ ಏನ್ ಮಾಡೀವಿ ನಾವು? ಮರ್ತೀವಿ. ಮರ್ತ್ರೆ ಏನ್ ಮಾಡ್ತಾರೆ? ನೆನಪು ಮಾಡ್ಕೋತೀರಿ. ನೆನಪು ಮಾಡ್ಕೊಳ್ಳುವಂತ ವಸ್ತು ಯಾವುದು? ಮನಸ್ಸು. ಅದಕ್ಕ ಆ ಮನಸ್ಸಿಗೆ ಏನಾಗಬೇಕಾಗ್ಯದ? ಕಂಟ್ರೋಲ್ ಮಾಡ್ಬೇಕಾಗೈತಿ. ಅದಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರೆ ಜ್ಞಾನಿಗಳು, ಗುರುಗಳು ಅದಕ್ಕೆ ನಾಮ ಕೊಡ್ತಾರ. ಅಂದ್ರೆ ನಾಮಸ್ಮರಣೆ ಮಾಡ ಹೇಳ್ತಾರ. ನಾಮಸ್ಮರಣೆ ಬೇಕಾದ್ ಮಾಡ್ಬೋದು ನೀವು. ಹೆಂಗ್ ಮಾಡೋದು ಅಂದ್ರ ಮನಸ್ಸಿನೊಳಗೆ ಮಾಡೋದು. ಮನಸ್ಸಿನಂದ್ರ ಅವ್ರು ಹೇಳ್ತಾರ ನೋಡ್ರಿ, ಲಿಂಗ ಪೂಜೆ ಆಗುತ್ತದನ್ನ ಅಂಗವೆಂಬ ಗುಡಿಯೊಳಗೆ. ಶರೀರಕ್ಕಂತ ಗುಡಿ, ಇದ್ರಾಗ ಲಿಂಗ ಪೂಜಾ ನಡೆದತಿ. ಯಾವ್ದದು ಲಿಂಗ ಪೂಜಾ? ಉಸಿರಾಟ. ಇದು ಪ್ರಾಣ. ಪ್ರಾಣಲಿಂಗದ ಅನುಷ್ಠಾನವಿದು ಗುರುವಿನ ಆನತಿಯಲ್ಲಿ ಮಾಡಿ ಪೂಜಿಪರು ಧನ್ಯರು. ಏನ್ ಮಾಡ್ಬೇಕು? ಈ ಪ್ರಾಣಲಿಂಗದ ಅನುಷ್ಠಾನವನ್ನ ಅತಿ ಸುಲಭವಾಗಿ ಪ್ರತಿಯೊಬ್ಬರನ್ನು ಆಚರಿಸಲಿಕ್ಕೆ ಬರ್ತದ. ಹಂಗ ಇವತ್ತು ಯಾರಾದರೂ ಪ್ರತಿಯೊಬ್ಬರು ಈ ಮನಸ್ಸನ್ನು ನಿಗ್ರಹ ಮಾಡಾಕ, ಮನೋರ್ಲಯ ಮಾಡ್ಕೊಳಕ, ವಾಸನಾ ಕ್ಷಯ ಮಾಡ್ಕೊಳಕ, ಸಾಕ್ಷಾತ್ಕಾರ ಮಾಡ್ಕೊಳಕ ಅತಿ ಸುಲಭವಾದಂತಹ ಸಾಧನ ಯಾವ್ದಪ್ಪ ಅಂದ್ರ ನಾಮಸ್ಮರಣೆ. ಇದೇ ನಾವು ಶುರು ಮಾಡಿದಿಲ್ಲ ಪೂಜಾ, ಯಾವುದು ಓಂ ನಮ ಶಿವಾಯ ಎಂದಿವಿಲ್ಲ, ಆ ಓಂ ನಮ ಶಿವಾಯ ಅಂತಕ್ಕಂಥ ಮಂತ್ರ ಹೆಂಗಾಗ್ಬೇಕಪ್ಪ ಅಂತ ಕೇಳಿದ್ರ ನಮ್ಮ ಅಂತರಂಗದೊಳಗ ಅದು ಅನುಭವಕ್ಕೆ ಬರಬೇಕು. ಅನುಭವಕ್ಕೆ ಬರ್ಬೇಕಂತಂದ್ರ ಅದನ್ನೇನ್ ಮಾಡೋದು? ನೆನಪು ಮಾಡ್ಕೊಳ್ಳೋದು, ನೆನಪು ಮಾಡ್ಕೊಳ್ಳೋದು, ಸ್ಮರಣೆ ಮಾಡ್ಕೊಳ್ಳೋದು. ಇವತ್ತ ಬಸವ ಜಯಂತಿ ಆಚರಣೆ ನಿಮಿತ್ತ ಇವತ್ತ ನಾವೆಲ್ಲರೂ ಯಾವ ರೀತಿ ನೆನಪು ಮಾಡ್ಕೊಳಕ್ ಹತ್ತೀವಿ, ಅದೇ ರೀತಿಯೊಳಗ ಇವತ್ತ ಬಸವಣ್ಣ ಹೆಂಗ ಅನುಭವ ಮಂಟಪ ತಯಾರು ಮಾಡಿದ್ದ, ಹಂಗ ಅನುಭವ ಮಂಟಪದ ರೀತಿಯೊಳಗ ಇವತ್ತ ಬಸವ ಕುಂಜ ಇವತ್ತ ಇಂಥ ಒಂದು ಬಹರೇನ್ ದೇಶದೊಳಗ ಈ ಒಂದು ಕಾರ್ಯಕ್ರಮದೊಳಗ ಇಡೀ ವಿಶ್ವವೇ ಇಲ್ಲಿ ಒಂದು ಪ್ರತೀಕವಾಗಿ ತಯಾರಾಗಿ ನಿಂತತಿ ಅಂತಂದ್ರ ಅತಿಶಯೋಕ್ತಿ ಏನಲ್ಲ. ಆ ದಿಶೆಯೊಳಗ ಇವತ್ತ ನಾವು ನಿತ್ಯ ನೇಮ, ಉಪಾಸನ, ಧ್ಯಾನ, ಯೋಗ ಇದನ್ನ ಅಳವಡಿಸಿಕೊಳ್ಳಿಕ್ಕೆ ಸುಲಭವಾಗಿ ಬರ್ತದ. 5 ವರ್ಷದ ಮಗು ಹಿಡ್ಕೊಂಡು 100 ವರ್ಷದ ಮುಪ್ಪಾವಸ್ಥೆಯೊಳಗಿರ್ತಕ್ಕಂಥ ಪ್ರತಿಯೊಬ್ಬರು ಈ ಸಾಧನ ಮಾಡಬಲ್ಲರು ಅನ್ನೋದನ್ನ ಸಿದ್ಧ ಮಾಡಿ ತೋರ್ಸ್ಯಾರ ಇಂಚಗೇರಿ ಸಂಪ್ರದಾಯ ಸದ್ಗುರುಗಳು. ಅದನ್ನ ಇವತ್ತ ನಾವೆಲ್ಲರೂ ಅದನ್ನ ಅಭ್ಯಾಸ ಮಾಡಿದ್ದಾದ್ರ, ಅವ್ರ ಮನಸ್ಸು ಶುದ್ಧ ಆದದ್ದಾದ್ರ, ಚಿತ್ತ ಶುದ್ಧ ಆದದ್ದಾದ್ರ ಏನಕತೆ ಹೇಳ್ರಿ, ಇವತ್ತು ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಆಕತಿ. ಅದನ್ನ ಸಮಸ್ಯೆಗಳಿಗೆ ಪರಿಹಾರ ಆಗ್ಬೇಕಾಗಿತ್ತಂದ್ರ ಸುಲಭವಾಗಿ ನಾವ್ಯಾವತ್ತು ಯಾವ ಕೃತ್ಯದೊಳಿದ್ದರೂ ಯೋಗಿಯು ಭಾವದೊಳು ಬ್ರಹ್ಮವನ್ನು ಬಿಡದೆ ಏನಂತಾನಲ್ಲ, ಹಂಗ ನಮ್ಮ ಪರಮ ಸತ್ಯದ ಆತ್ಮದ ಅರಿವು ಅನುಭವಕ್ಕೆ ಬರಬೇಕು. ಅದೇ ಅರಿವೇ ಲಿಂಗ ಅನ್ನೋದನ್ನ ಬಸವಣ್ಣ ಸ್ಥಾಪಿಸಿಕೊಟ್ಟನ. ಅದನ್ನ ನಾವು ಜಾಗೃತರಾಗಿ ಅನುಭವಕ್ಕೆ ತಗೊಂಡು ನಡೆಸ್ಕೊಂಡು ಹೋಗಬೇಕು. ಹಂಗ ಇವತ್ತ ಬಹಳ ಸುಂದರವಾದಂಥ ಕಾರ್ಯಕ್ರಮ, ಇಂಥ ಸುಂದರವಾದಂಥ ದೇಶ, ಇಟ್ಟ ಪುಟ್ಟ ದೇಶದೊಳಗ ತಾವೆಲ್ಲ ಬಾಳಿ ಎಂಥ ಸುಖ, ಶಾಂತಿ, ಸಮಾಧಾನ, ನೆಮ್ಮದಿಯನ್ನು ಪಡ್ಕೊಳ್ತಾ ಇದ್ದೀರಿ. ನಾವು ಭಾರತದಿಂದ ಬಂದ ಮೇಲೆ ಇದನ್ನೆಲ್ಲ ಸುತ್ತಾಡಿದಾಗ ಬಹಳ ಆನಂದ ಆಯ್ತು ನಮಗೆ. ಕರೆ ಅಂದ್ರ ನಿಮ್ಮನ್ನೆಲ್ಲ ನೋಡಿ ಬಹಳ ಆನಂದ ಆಗ್ಯದ. ಅಂತ ಆನಂದವನ್ನ ಇವತ್ತ ಈ ಒಂದು ಸಾಂಸ್ಕೃತಿಕ ಈ ಕಾರ್ಯಕ್ರಮದೊಳಗೆ ಹಂಚಿಕೊಳ್ಳಿಕ್ಕೆ ಅವಕಾಶ ಲಭ್ಯ ಆಯ್ತು. ಅದರಿಂದ ನಾವು ಧನ್ಯರು ಅಂತ ತಿಳ್ಕೊತೀವಿ. ಅದರಂತೆನ ಇವತ್ತ ನಮ್ಮ ಗುರಿ ಏನಪ್ಪಾ ಅಂತ ಕೇಳಿದ್ರ, ನಮ್ಮ ಗುರುಗಳು ಹೇಳ್ತಿದ್ರು, ಯಾವ ಹೆಂಡತಿ ತನ್ನ ಗಂಡನನ್ನ ಶ್ರೀರಾಮಚಂದ್ರನಂಗ ಮಾಡೋದಿಲ್ಲ, ಯಾವ ಗಂಡ ತನ್ನ ಹೆಂಡತಿಯನ್ನು ಸೀತಾದೇವಿಯನ್ನು ಮಾಡೋದಿಲ್ಲ, ಯಾವ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನ ಬಸವ ಬುದ್ಧರಂಗ ಮಾಡೋದಿಲ್ಲ, ಅವರೆಲ್ಲ ಬ್ರಹ್ಮ ರಾಕ್ಷಸರತಿದ್ರು. ಅಂದ ಮೇಲೆ ಇಂಥ ಒಂದು ಗುರಿ ಇಟ್ಟುಕೊಂಡು ನಾವೆಲ್ಲ ಬದುಕಬೇಕಾಗ್ಯದ, ಬಾಳಬೇಕಾಗ್ಯದ. ಈ ಜಗತ್ತಿನೊಳಗೆ ಸಮಸ್ಯೆಗಳು ಅನೇಕ ಅದಾವ. ಇವತ್ತೇನದ, ಉದ್ಯೋಗ ಮಾಡ್ಕೋತನ ಜಾತಿಗಳ ನಿರ್ಮಾಣ ಅದು, ಜಾತಿಗಳು ಹೋಗಿ ಧರ್ಮಗಳ ನಿರ್ಮಾಣ ಅದು, ಧರ್ಮಗಳ ಹೋಗಿ ಇವತ್ತು ರಾಜಕಾರಣದೊಳಗೆ ವಿಲೀನ ಅದು. ಆ ರೀತಿ ರಾಜಕಾರಣ ಹೋಗಿ ಇವತ್ತು ಹದಗೆಟ್ಟು ಎಲ್ಲಾ ತರದಿಂದಲೂ ಏನಪ್ಪಾ ಅಂದ್ರೆ ಸ್ವಾರ್ಥಕ್ಕೆ ಬಿದ್ದು ನಾ ಹೆಚ್ಚು ನೀ ಹೆಚ್ಚು ಅಂತ ತಿಳ್ಕೊಂಡು ಅಣುಬಾಂಬ, ಅಟಂ ಬಾಂಬ, ಹೈಡ್ರೋಜನ್ ಬಾಂಬ ಇವತ್ತ ಶಸ್ತ್ರ ತಯಾರು ಮಾಡಿದ್ರು. ತಯಾರು ಮಾಡಿದ ಮೇಲೆ ಈ ಭೂಮಿ ಮೇಲೆ ಯುದ್ಧಕ್ಕೆ ಸಡ್ಡು ಹೊಡೆದು ನಿಲ್ಲಾಕತ್ತಿದ್ರು. ರಕ್ತಪಾತ ಒಂದು ಕಡೆ ನಡೀತು. ಇದರಿಂದ ಈ ದೇಶ, ಈ ಜಗತ್ತು ಉಳಿಯಲಾರದು. ಈ ಜಗತ್ತನ್ನು ಉಳಿಸ್ಬೇಕಾಗಿತ್ತಂದ್ರ ಇವತ್ತ ನಾವೆಲ್ಲರೂ ಇವತ್ತ ಪ್ರಯತ್ನ ಏನ್ ಮಾಡ್ಬೇಕಾಗಿತ್ತಂದ್ರ ನಮ್ಮ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಅಂತ ಬಸವಣ್ಣ ಹೇಳ್ಯಾನ ನೋಡ್ರಿ. ಆ ಅಂತರಂಗ ಶುದ್ಧಿ ಸಲುವಾಗಿ ಪ್ರಯತ್ನ ಪಡುವುದನ್ನ ಇವತ್ತ ಈ ಅಧ್ಯಾತ್ಮದ ಆತ್ಮಜ್ಞಾನದ ಆಚರಣೆ. ಆ ಆಚರಣೆಯನ್ನ ಸುಲಭವಾಗಿ ಮಾಡೋದು ಯಾವುದಪ್ಪ ಅಂತ ಕೇಳಿದ್ರ ಸಹಜವಾಗಿ ನಾಮಸ್ಮರಣೆ. ಆ ನಾಮಸ್ಮರಣೆಯನ್ನ ನೀ ಯಾವುದೇ ದೇವರ ನಾಮಸ್ಮರಣೆ ಮಾಡಿದ್ರು ಒಂದಾದ, ಅದನ್ನ ಮಾಡಾಕ್ ಹತ್ರಿ, ಸಹಜವಾಗಿ ಗುರಿ ಇಟ್ಕೋರಿ. ಅದನ್ನ ಹೆಂಗ್ ಮಾಡಬೇಕು ಅಂತ ಕೇಳಿದ್ರ ಸಂತ ಸಂಪ್ರದಾಯದೊಳಗ ತುಕಾರಾಮ್ ಮಹಾರಾಜ್ ಅಂತ ಆಗಿ ಹೋಗ್ಯಾನ. ತುಕಾರಾಮ್ ಮಹಾರಾಜ್ ಅಂತಂದ್ರ ಅವ ವಾರಿ ನೇಮಿಸ್ಕೋತಾರ, ವಾರ್ಕರಿ. ಅವ ವಾರಿ ನೇಮಿಸ್ಕೊಂಡಾಗ ಅವ್ರ ಗೆಳೆಯರು ಕೇಳ್ತಾರ, ನೀ ವಾರಿ ನೇಮಿಸ್ಕೊಂಡಿ ಪಾಂಡುರಂಗನ ದರ್ಶನಕ್ಕೆ ಯಾಕೆ ಬಂದಿಲ್ಲ ಅಂತ ಕೇಳಿದ್ರ. ಅದಕ್ಕವಂತಾನ, ನಾ ವಾರಿ ಬಿಟ್ಟೇ ಇಲ್ಲ ಅಂತ. ನಾ ಬಿಟ್ಟೇ ಇಲ್ಲ ಅಂದ ಕೂಡಲೇ ಅವಾಗ ಎಲ್ಲಿ ಬಂದದ ನೀನು ಅಂತ. ಅವಾಗ ಅವ ಹೇಳ್ತಾನ, ನಾನು ವಾರಿ ಚಾಲು ಅದ ಅಂತ. ನಾವು ಎಲ್ಲಿ ಅದ ವಾರಿ ಅಂತ ಕೇಳಿದ್ರ ಅವ ಹೇಳ್ತಾನ, ಶ್ವಾಸೋಶ್ವಾಸಿ ನಿಮಿಷೋ ನಿಮಿಷಿ ವಾರಿ ಕೇಲಿ ಪಂಡರಿಸಿ. ನಾನು ಶ್ವಾಸದ ಬರೋಬ್ಬರಿ ಹೋಗ್ಕನ, ನನ್ನ ಶ್ವಾಸ ಹೋಗಿ ಎಲ್ಲಿ ಮುಟ್ತೈತೆ ಅಲ್ಲಿ ಪಾಂಡುರಂಗದಾನ, ಅಲ್ಲಿ ದರ್ಶನ ಮಾಡಿ ಶ್ವಾಸದ ಬರೋಬ್ಬರಿ ಬಂದು ಬಿಡ್ತನ್ನ. ನಾನು ವಾರಿ ಪ್ರತಿಯೊಂದು ಶ್ವಾಸಕ್ಕೊಂದು ನಡೆದಾವ, ಪ್ರತಿಯೊಂದು ಶ್ವಾಸಕ್ಕೊಮ್ಮೆ ನನ್ನ ಆತ್ಮದರ್ಶನವನ್ನ ನಾ ಮಾಡಾಕತ್ತನಿ ಅಂತ ಹೇಳ್ತಾನ. ಅಂದ್ಮೇಲೆ ನಮಗೂ ಮಾಡಾಕ್ ಸಾಧ್ಯ ಇಲ್ಲೇನು? ನಾವು 24 ತಾಸಿನಾಗ 21,600 ಸಲ ಉಸಿರಾಡಿಸ್ತೀವಿ, ಒಂದು ತಾಸಿಗೆ 900 ಸಲ ಉಸಿರಾಡಿಸ್ತೀವಿ ನಾವು. ಅದೇ ರೀತಿ ಒಂದು ನಿಮಿಷಕ್ಕೆ 15 ಸಲ ಉಸಿರಾಡಿಸ್ತೀವಿ. ಆ ಪ್ರತಿಯೊಂದು ಉಸಿರಿನೊಳಗ ಏನ್ ಮಾಡ್ಬೇಕಾಗೈತಿ? ಅಭ್ಯಾಸ ಮಾಡ್ಬೇಕು ನಾವು. ಆ ಪ್ರತಿಯೊಂದು ಉಸಿರಿನೊಳಗ ನಮ್ಮ ಆತ್ಮದರ್ಶನವನ್ನ ಮಾಡ್ಲಿಕ್ಕೆ ಬರ್ತದ ಅನ್ನುವಂಥ ಸಿದ್ಧಾಂತದ ಈ ಸಿದ್ಧಾಂತವನ್ನ ಎಲ್ಲಾ ದೇಶದವರು, ಎಲ್ಲಾ ಧರ್ಮದವರು, ಎಲ್ಲಾ ಜಾತಿಯವರು ಜರು ವಾಪರಿಸಿದ್ರಂದ್ರ ಅವರ ಚಿತ್ತ ಶುದ್ಧ ಆತಂದ್ರ ಅದರಿಂದ ಈ ಜಗತ್ತಿನೊಳಗೆ ಸುಖ, ಶಾಂತಿ, ಸಮಾಧಾನ, ನೆಮ್ಮದಿ, ತೃಪ್ತಿ ಸಿಗುತ್ತದ. ಇಲ್ಲದೆ ಇದ್ರ ಅನ್ಯ ಮಾರ್ಗನ ಇಲ್ಲ. ಅದನ್ನ ಇವತ್ತು ನಾವು ಪ್ರತಿಪಾದಿಸುವ ಸಲುವಾಗಿ ಬಸವಣ್ಣವರ ತತ್ವಜ್ಞಾನ ವಚನಗಳು ಇವತ್ತು ನಮಗೆಲ್ಲ ದಾರಿದೀಪದವ. ಅವನ್ನ ಬರೀ ಹಾಡುವುದಲ್ಲ, ಸಂಗೀತದೊಳಗೆ ಹೇಳುವುದಲ್ಲ, ಗುಡಿಯೊಳಗೆ ಮಾತಾಡುವುದಲ್ಲ, ಸಭಾದೊಳಗೆ ಹೇಳುವುದಲ್ಲ, ಅದೆಲ್ಲಿಪ್ಪ ಅಂದ್ರ ನಮ್ಮ ಜೀವನದೊಳಗೆ ಆಚರಣೆಯೊಳಗೆ ತರುವುದದ. ಅದನ್ನ ತರುವುದಾದ್ರೆ ಏನ್ ಮಾಡ್ಬೇಕಾಗೈತಿ? ನಮ್ಮ ಮನಸ್ಸನ್ನ ಅದನ್ನ ಏಕಾಗ್ರಗೊಳಿಸುವ ಸಲುವಾಗಿ, ಮನಸ್ಸನ್ನ ಮನೋರ್ಲಯ ಮಾಡ್ಕೊಳ್ಳೋ ಸಲುವಾಗಿ, ವಾಸನಾ ಕ್ಷಯ ಮಾಡ್ಕೊಳ್ಳೋ ಸಲುವಾಗಿ ನಾವು ನಿತ್ಯದೊಳಗೆ ಅಭ್ಯಾಸಿಗಳಾಗಬೇಕು. ಅದೇನು ಅಭ್ಯಾಸ ಅಂತ ಕೇಳಿದ್ರ ಒಂದೇ ಒಂದು ಏನಪ್ಪಾ ಅಂದ್ರ ಸಹಜವಾಗಿ ಶ್ವಾಸದ ಕೂಡ ಪರಮಾತ್ಮ ನಾಮಸ್ಮರಣೆ ಹಿಡ್ಕೊಂಡು ಚಾಲತಾ ಬೋಲತಾ ದಂಧಾಕರಿತ ನಾಮ ಸ್ಮರಾವೆ ಅಂತ ನಾವು ಕುಂತಾಗ, ನಿಂತಾಗ, ಹೋಗುವಾಗ, ಬರುವಾಗ, ಉಣ್ಣುವಾಗ, ತಿನ್ನುವಾಗ, ಮಲಗುವಾಗ, ಮನೆಯ ಕೆಲಸದ ಕೂಡ ಇದು ಒಂದು ಕೆಲಸ ಅಂತ ತಿಳ್ಕೊಂಡು ದೇವರ ಧ್ಯಾನ ಮಾಡಕ್ ಬರ್ತೈತಿ. ಬರ್ತೈತಿ ಇಲ್ಲಿ ನೋಡ್ರಿ ಬೇಕಾರ. ಇದಕ್ಕೇನ್ ರೊಕ್ಕ ಬೀಳಂಗಿಲ್ಲ, ರೂಪಾಯಿ ಬೀಳಂಗಿಲ್ಲ, ಕೊಡಂಗಿಲ್ಲ, ತಗೊಳಂಗಿಲ್ಲ, ವೇಷಭೂಷಣಗಳು ಬೇಕನ್ನಂಗಿಲ್ಲ, ಹೊರಗಿನ ಯಾವುದೇ ಅವಶ್ಯಕತೆ ಇಲ್ಲ. ಇದಕ್ಕೆ ಬೇಕಾಗಿರೋದು ಒಂದೇ ಮನಸ್ಸು. If you control your mind, you can control whole world ಅಂತ. ಮನಸ್ಸು ಗೆದ್ರ ಜಗತ್ತನ್ನ ಗೆದಲಿಕ್ಕೆ ಬರ್ತೈತೆ ಅಂತ. ಅದು ಯಾರ ಕೈಯಾಗದ? ನಿನ್ನ ಕೈಯಾಗದ. ಯಾರು ಮಾಡ್ಬೇಕು? ನೀ ಮಾಡ್ಬೇಕು. ಯಾರು ಪಡಿಬೇಕು? ನೀ ಪಡಿಬೇಕು. ಇಂಥ ಒಂದು ಸುಲಭವಾದಂತ ಮಾರ್ಗದರ್ಶನವನ್ನ ಅವಾಗ ಶರಣರು ಮಾಡಿದ್ರು. ಇವತ್ತ ಎಲ್ಲ ಮಹಾಜ್ಞಾನಿಗಳು, ಗುರುಗಳು ಮಾಡಕ್ ಹಚ್ತಾರ. ಅದನ್ನ ನಾವು ಆಚರಣೆಗೆ ತರುವ ಸಲುವಾಗಿ ಪ್ರತಿಯೊಬ್ಬರು ಪ್ರಯತ್ನ ಪಡಲೇಬೇಕು. ಅದು ನಿತ್ಯ ನಿಯಮದಿಂದ ಮಾಡ್ತಾ ಹೋಗಬೇಕು. ಅಂದ್ರೆ ಮಾತ್ರ ನಾವು ರಾಮ ರಾಜ್ಯವನ್ನ ಶಾಂತಿ, ಸುಖ, ಸಮಾಧಾನ ಪಡೀಲಿಕ್ಕೆ ಸಾಧ್ಯದ. ಆ ದಿಶೆಯೊಳಗ ನಮ್ಮನ್ನು ಕೂಡ.